ಶಾಸಕ ಸಿಎನ್ ಬಾಲಕೃಷ್ಣ, ಚನ್ನರಾಯಪಟ್ಟಣ ಪುರಸಭೆಯ ಮಾಜಿ ಅಧ್ಯಕ್ಷ ಕೋಟೆ ಮೋಹನ್ ಚಾಮುಂಡೇಶ್ವರಿ ಬಡಾವಣೆಯ ಸಮಸ್ಯೆ ಆಲಿಸಿದರು. ಈ ವೇಳೆ ಪುರಸಭಾ ಮುಖ್ಯಾಧಿಕಾರಿ ಯತೀಶ್, ಇಂಜಿನಿಯರ್ ಬಸವರಾಜು ಸೇರಿದಂತೆ ಚಾಮುಂಡೇಶ್ವರಿ ಬಡಾವಣೆಯ ಮುಖಂಡರು ಉಪಸ್ಥಿತರಿದ್ದರು.
ಕನೆಕ್ಷನ್ ಕೊಡ್ರಪ್ಪ.
ಹ್ಞೂ ಅಣ್ಣ, ನಾವು ಅದನ್ನೇ ಹೇಳಿದೀವಿ. ಅವ್ರು ರೆಡಿ ಅವ್ರು ಕೇಳಿ ಯಾಕೆ ಕೊಡ್ತೀನಿ ಇವತ್ತೇ ಏನ್ ಮಾತೆ ಕೇಳೋದು ಸತಿ ಬಂದ್ರೆ ಸಾಕೀಗ.
ಇರ್ಲಿ, ನಾನು ಹೇಳಿದ್ದು ನೀನ್ ಹೇಳಿದ್ದಷ್ಟು ಸಮಸ್ಯೆ ಏನಿಲ್ಲ ಇಲ್ಲಿ. ಏನಿಲ್ಲ, ನೀನು ಓಪನ್ ಮಾಡ್ಕೊಂಡು ಒಂದು ಕನೆಕ್ಷನ್ ಕೊಟ್ಟರೆ ಮುಗ್ದೋಯ್ತು. ನಿನ್ಗೆ ಹೇಳ್ತಿರೋದಲ್ಲ, ಇದು ನೋಡು, ಅವನೆಲ್ಲೂ ಹೋಗಲ್ಲ, ಮಂಜಣ್ಣ ಇರ್ತಾನೆ. ಆಮೇಲೆ ಇಡೀ ಟೌನಲ್ಲಿ 23 ವಾರ್ಡಲ್ಲಿ ಪರ್ಫೆಕ್ಟ್ ಕೆಲಸ ಮಾಡೋದು ನಾವು ಒಬ್ನೇ. ನಾವು ಅವ್ನ ಬೇಕಾದ್ರೆ ಒಪ್ಕೋತೀನಿ.
ಎಷ್ಟು ಗ್ರಾಂಟ್ ಕೊಟ್ಟಿದ್ದಾರಪ್ಪ? 15 ಹಣಕಾಸಲ್ಲಿ ಮಂಜೂರಿ ಎಷ್ಟೆಷ್ಟು ಎಷ್ಟು? ಅದು 80 ಲಕ್ಷದಲ್ಲಿ ರೋಡು ಡ್ರೈನಿಗೆ ಎಷ್ಟು ಬರ್ತದೆ?
25 ಲಕ್ಷ ಸಿಗುತ್ತೆ.
ಒಂದು ನಿಮಿಷ, ಎಷ್ಟು ಹೇಳು? ಇಡೀ ನಗರಕ್ಕೆ ಎಷ್ಟು ಹೇಳು?
ಇಡೀ ಟೌನ್ಗೆ.
ಅಲ್ಲಿ ನಿಮ್ಗೆಲ್ಲ ಜನಕ್ಕೆ ಗೊತ್ತಾಗ್ಬೇಕು ವಿಚಾರಗಳು, ಎಲ್ಲ ಒಂದು ಕುಟ್ಕೊಂಡು ಮಾತಾಡ್ತಾರೆ. 25 ಲಕ್ಷದಲ್ಲಿ ಒಂದು 300 ಮೀಟರ್ ರೋಡ್ ಮಾಡೋಕ್ಕಾಗಲ್ಲ. ನಾವು ನಮ್ಮ ಪುರಸಭೆ, ನಮ್ಮ ಅಧ್ಯಕ್ಷರು ಇರ್ಬೋದು, ನಮ್ಮೆಲ್ಲ, ಯಾಕಂದ್ರೆ ಇನ್ನೂ ಆಡಳಿತಾಧಿಕಾರಿ ನೇಮಕ ಆಗಿಲ್ಲ, ಅಲ್ಲಿ ತನಕ ಅಧ್ಯಕ್ಷರೇ ಅವರು. ಈಗ ಎಲ್ಲ ಕೌನ್ಸಿಲರ್ಗಳು ನಮ್ಮೆಲ್ಲರ ಸೂಚನೆ ಮೇರೆಗೆ ಸುಮಾರು 10 ಕೋಟಿ ರೂಪಾಯಿದ ಬರೀ ಪುರಸಭಾ ತೆರಿಗೆ ಅನುದಾನದಲ್ಲಿ ರೋಡ್ಗಳು ಮಾಡಿಸಿದ್ದೀವಿ. ನಿಮ್ಮ ಗಮನಕ್ಕೆ ಹೇಮಾವತಿ ಕಡೆಯಿಂದ ಒಂದು 6 ಕೋಟಿ ರೂಪಾಯಿ ರೋಡ್ ಮಾಡಿಸಿದ್ದೀವಿ. ಈಗ ಸೈಡಿಂದ ಬರೋಂಥವೆಲ್ಲ ಅಲ್ಲಿ ಇರೋ ವಿಚಾರ ನಗರಕ್ಕೆ ನಿಮ್ಮ ಗಮನಕ್ಕೆ ಏನಾಗುತ್ತೆ ವಾಸ್ತವತೆ 3 ವರ್ಷದಿಂದ ಸರ್ಕಾರದಿಂದ ಈ ಥರ ಇದೆ. ತಮ್ಮ ಗಮನಕ್ಕೆ ನಾನೇ ಸರ್ಕಾರದಿಂದ ದೂಷಣೆ ಮಾಡೋಕೆ ಹೋಗಲ್ಲ, ಮತ್ತೊಂದು ಹೋಗಲ್ಲ, ಆ ಥರ ಸ್ಟೇಜ್ ಇದೆ. ಅದು ತಮ್ಮ ಗಮನಕ್ಕೆ.
ಇದು ಗೊತ್ತಣ್ಣ.
ಎಲೆಕ್ಟ್ರಿಕಲ್ ಲೈನ್ ಎಲ್ಲಾನು ಮಾಡ್ಕೊಟ್ಟಿದ್ದೀವಿ, TC separate ಮಾಡ್ಕೊಟ್ಟಿದ್ದೀವಿ. ತಡೀರಿ, ವೋಲ್ಟೇಜ್ ಪ್ರಾಬ್ಲಮ್ ಮಾಡ್ಕೊಡೋಣ, ತಲೆ ಕೆಡಿಸ್ಕೊಬೇಡಿ. ಆ ಎಂಟ್ರೆನ್ಸ್ 100 ಮೀಟ್ರ್ ಕಾಂಕ್ರೀಟ್ ಹಾಕ್ಸ್ಕೊಡ್ತೀವಿ. ಹೌದಾ ರಾಜು? ನೋಡೋದು ಏನಾರ ಆಗಲಿ ಅದು 100 ಮೀಟ್ರ್ ಮಾಡಪ್ಪ. ನಾವು ನೋಡೋಣ, ಗೊತ್ತಾಯ್ತಲ್ಪ? ಸ್ಟಾರ್ಟ್ ಮಾಡಿ, ನಾವು ಇದು ಅಡ್ಜಸ್ಟ್ ಮಾಡ್ಬಿಟ್ಟು ಮಾಡೋಣ.
ಇದೊಂದು ಎಂಟ್ರೆನ್ಸ್ ಅಣ್ಣ.
ತಡೀರ್ಸಬೇಕಾ ಇನ್ನು? ಅಲ್ಲೇ ಡ್ರೈನ್ ಮಾಡೋಕ್ಕಾಗಲ್ಲ. ನೀಟಾಗಿ ಒಳ್ಳೆ ಕಾಂಕ್ರೀಟ್, ಒಳ್ಳೆ ಪ್ರೊಫೆಷನಲ್ ಹಾಕ್ಬಿಟ್ಟು ಮಾಡುವ.
ಆ ನೀರೆಲ್ಲ ಮೇಲೆ ಕೆಳಗೆ ಬರುತ್ತದ ಅದು ಸಿಮೆಂಟ್ ಎಲ್ಲ ಹೋಗಲ್ಲ ಹಂಗಾರೆ.
ಆಯ್ತು ಬಿಡಪ್ಪ, ಹೋಗುತ್ತೆ ಅದ್ರಲ್ಲಿ. ಒಂದು 15 ದಿವಸ ಬಗ್ಗೆ, 20 ದಿವಸ ಬಗ್ಗೆ.
ಇನ್ನೊಂದು ಇನ್ನೊಂದು ಕೊಡಿ.
ಹೌದಾ? ಆಯ್ತು, ಡಿಸೆಂಬರ್ 15 ಮಾಡ್ತೀರಾ?
ಅಲ್ಲಿ ಕಳ್ಸೊಬ್ಬನ.
ಹೇಳಿದ್ದೀನಪ್ಪ, ಮಾಡಿಸ್ತೀನಿ. ಒಂದು ನಿಮಿಷ ತಡಿಯಪ್ಪ, ಹೇಳ್ತೀನಿ. ಅದೊಂದು ರೋಡ್ ಕ್ಲಿಯರ್ ಮಾಡ್ಕೊಡ್ತೀನಿ, ಆಗ್ಬೋದಲ್ಲಪ್ಪ? ಆಮೇಲೆ KEB Harish ಬರಕ್ಕೆ 5 2 50 ಲಕ್ಷ ಇವತ್ತಾನೆ ನಾನು 4 ವರ್ಷದ ಹಿಂದೆ ಬಂದಿರ್ತಕ್ಕಂಥದ್ದು ಉಳಿಕೆ ಅನುದಾನ ಇಟ್ಟಿದ್ದೀವಿ. ಅದು 50 ಲಕ್ಷನೂ ಚಾಮುಂಡೇಶ್ವರಿ ಬಡಾವಣೆಗೆ ಸೇರಿಸ್ತಿದ್ದೀವಿ. ಈ ರೋಡು ಮತ್ತು ಒಂದು ನಿಮಿಷ ತಡಿ, ಒಂದು ನಿಮಿಷ ಡ್ರೈನೇಜ್ ಸೇರಿಸ್ಬಿಡಿ.
ಅಲ್ಲ, ಅದು 700 ಮೀಟರ್ ಡ್ರೈನು, 1 ಕಿಲೋಮೀಟರ್ ಡಾಂಬರ್ ಹಾಕೊಳ್ಳಿ.
ಗೊತ್ತಾಯ್ತಲ್ಲ? ಆಯ್ತಣ್ಣ, 1 ಕಿಲೋಮೀಟರ್ ಡಾಂಬರ್. ಇನ್ನು ಎಂಟ್ರೆನ್ಸ್ ಒಂದು ಕೂಡ ತಗೋ.
ಎಂಟ್ರೆನ್ಸ್, ಎರಡು ಎಂಟ್ರೆನ್ಸ್.
ಇದು ರಾಜು, ಅದು ನೀವೇ ಹಾಕ್ಕೊಳ್ಳಿ, ಏನು ಕೆಲವು ಬಿಡಿಸ್ಕೊಳ್ಳ ಆಗ್ಬೋದಲ್ಲಪ್ಪ, ಮಾಡಿಸ್ಕೊಳ್ಳಿ. ಆದರೆ ಡಿಸೆಂಬರ್ 15ಕ್ಕೆ ಅದು ಇದೊಂದು 100 ಮೀಟರ್ದು ಆಗ್ಬೇಕು, ಆಯ್ತಲ್ಲ?
63 DC ಬೇಕು.
ಅದೊಂದು 63 KV. ನನಗೆ ದಿನಾಂಕ ಎಷ್ಟು ದಿವಸ ಅಂತ ಬೇಕು ಅಂತ ಅಲ್ಲ, ಈಗ ನಂದೇ ಹೇಳಿ MLA ಅವರು ಸ್ಥಳ ವೀಕ್ಷಣೆ ಮಾಡಿ ಇದ್ ಮಾಡಿದ್ರು ಅಂತ ನೋಟ್ ಮಾಡ್ಕೊಳ್ಳಿ.
ಈ ತಿಂಗಳು 30 ತಾರೀಕು ಅಷ್ಟರಲ್ಲಿ ಚಾರ್ಜ್ ಮಾಡಿಸ್ತೀವಿ.
ಚಾರ್ಜ್ ಮಾಡಿಸ್ಕೊಡ್ತೀನಿ, ಆಯ್ತಲ್ಲಪ್ಪ. ಅವರು ಈ ತಿಂಗಳು ಬೇಡ, ಮುಂದಿನ ತಿಂಗಳು 10ನೇ ತಾರೀಕು ಒಳಗಡೆ ನಿಮ್ಮದು 63 KV TC sanction ಆಯ್ತು.